ಗುಬ್ಬಿ ತಾಲೂಕಿನ ಹಾಗಲವಾಡಿ ಹೋಬಳಿಯ ಮರೆಹಳ್ಳ ಕಾವಲ್ನ ಬೈಲ ಮಠದ ಇಪ್ಪತ್ನಾಲ್ಕನೇ ವರ್ಷದ ಶ್ರೀವನದೇವಿ ಜಾತ್ರಾ ಮಹೋತ್ಸವ ಹಾಗೂ ನೂತನ ದೇವಾಲಯ ಶಿಬಿರ ಕಳಶಾರೋಹಣ ಮಹೋತ್ಸವ ಇಂದಿನಿಂದ ಎರಡು ದಿನಗಳ ಕಾಲ ನಡೆಯಲಿದೆ. ಇನ್ನು ಈ ಕುರಿತು ಮಾತನಾಡಿರುವ ಪ್ರಧಾನ ಅರ್ಚಕ ಭೈರಪ್ಪಾಜಿ, ಎರಡು ದಿನಗಳ ಕಾಲ ನಡೆಯಲಿರುವ ದೇಗುಲ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ವಿವಿಧ ದೇವರುಗಳ ಆಗಮನದೊಂದಿಗೆ ವಿವಿಧ ಮಠಾಧೀಶರು ಆಗಮಿಸಿ ನೂತನ ಕಳಶಾರೋಹಣ ಮಾಡಲಿದ್ದಾರೆ ಎಂದು ತಿಳಿಸಿದರು.
ಸಾವಿರದ ಒಂಬೈನೂರ ತೊಂಬತ್ತೆಂಟರಾಗೆ ನಾನು ವಿದೇಶಿದೆ. ಅಲ್ಲಿ ನಾವು ಮನೆ ಅಥವಾ ಪ್ರತಿ ಬ ಭಕ್ತರು ಸೇರ್ಕೊಂಡು ಪೌರ್ಣಮಿ ಕಟ್ಟಲೆ ಮಾಡ್ತಿದ್ದು. ಅನಿವಾರ್ಯವಾಗಿ ಒಂದು ಪರ್ಣಾಶ್ರಮ ಕಟ್ಟಬೇಕು ಅನ್ನೋ ಹುಮ್ಮಸ್ಸು ಬಂತು. ಹೆಂಗೆ ಮಾಡೋದು ಅಂತ ಹೇಳಿ ಮನಸ್ಸು ಮಾಡಿದಾಗ ಭಗವಾನ್ ಆಂಜನೇಯ ಕೃಪೆಯಿಂದನ ಒಂದಿನ ಬರ್ಬೇಕಾತು. ಇಲ್ಲಿಗೆ ಬಂದಾಗ ಒಂದು ಹೆಣ್ಮಗಿನ ಆಕಾರ ಬಂದು ಕಾಣಿಸ್ಕೊಂಡ್ರು. ಆಮೇಲಿಂದ ಅವರು ವೇಷ ಭೂಷಣ ನೋಡಿ ನನಗೆ ಭಯವಾತು. ಆಮೇಲೆ ತದಾನಂತರ ಇಲ್ಲೊಂದು ದೇವಸ್ಥಾನ ಕಟ್ಟಬೇಕು ಅಂತ ಅಂದರು. ಹೆಂಗೆ ಕಟ್ಟಕ್ಕೆ ಸಾಧ್ಯ ಅಂತಾಗ ಅವರು ಹಿಂದಿನ ಇತಿಹಾಸ ಹೇಳ್ಯಾರು. ಮುದಿಯಪ್ಪನ ಕಾಯ ನಾಯಕನ ಕಾಲದಾಗ ಇಲ್ಲಿ ವನದೇವಿ ಅಂತ ಸ್ಥಾಪನೆ ಆಗಿದೆ, ನೀನು ಮಾಡೇ ಮಾಡಬೇಕು, ಮಾಡದೇ ಇದ್ದರೆ ನಿನ್ನ ಹಂಗೆ ಬಿಡೋದಿಲ್ಲೇನೋ, ನಿನ್ನ ಪ್ರಾಣನೇ ಅಂತ್ಯ ಮಾಡ್ಕೊಂತೀನಿ ಅಂತ ಒಂದು ಸುಗ್ರೀವಾಜ್ಞೆ ಹೊರಡಿಸ್ಯಾರ ಅವರು. ಅವಾಗ ಅವತ್ತಿಂದ ಭಕ್ತಾದಿಗಳು ಸೇರ್ಕೊಂಡು ಇಲ್ಲಿ ನಾನು ಬಂದು ಸೋಮವಾರ ಕಾರ್ತಿಕ ಮಾಸ ಇಲ್ಲಿ ಸ್ಥಾಪನೆ ಮಾಡಿದೆ. ಆಮೇಲಿಂದ ಆಡ್ತಾ ಆಡ್ತಾ ಮೂರು ವರ್ಷ ಆದಾಗಿನ ಈ ದೇವಸ್ಥಾನ ಚಿಕ್ಕದಾಗಿ ಗುಡಿ ಕಟ್ಟಿ ಹಲವಾರು ಮದುವೆಗಳನ್ನ ಮಾಡಿ ನನ್ನೊಳಗಿನ ಆಮೇಲೆ ಭಕ್ತಾದಿಗಳ ಸಹಾಯದಿಂದನ ದೇವಸ್ಥಾನ ಕಟ್ಟಿ ಮತ್ತೆಲ್ಲದೂ ದೇವ್ರ ಕಾರ್ಯಗಳೆಲ್ಲ ಭಕ್ತಾದಿಗಳು ನಡೀತಾ ಹೊರತು ನನ್ನಿಂದ ನಡೀತಾ ಇಲ್ಲ, ಸಹಕಾರ ಕೊಡ್ತಾರೆ. ಆಮೇಲೆ ಕಲ್ಲು ದೇವಸ್ಥಾನ ಮಾಡಬೇಕು ಅಂತ ಮನಸ್ಸು ಬಂತು. ಹದಿನೈದು ಮುಂದಿನ ಹೋದ ಹಿಂದಿನ ವರ್ಷ ಮಾರ್ಚ್ ಹದಿನೈದನೇ ತಾರೀಕು ನಾನು ದೇವಸ್ಥಾನ ಶಿಥಿಲ ಮಾಡಿದೆ. ಹತ್ತು ತಿಂಗಳಿಗೆ ದೇವಸ್ಥಾನ ಕಟ್ಟಿದೆ, ಹನ್ನೊಂದನೇ ತಿಂಗಳಿಗೆ ಓಪನ್ ಮಾಡ್ತಾ ಇದ್ವಿ ಭಕ್ತಾದಿಗಳ ಸಹಾಯದಿಂದ. ನಾಳೆ ವಿಜೃಂಭಣೆಯಾಗಿ ಹದಿನೈದು ಹದಿನಾಲ್ಕು ಜೋರಾಗಿ ದೇವರುಗಳು, ಮುನಿಗಳು, ಋಷಿಗಳು, ಯತಿಗಳು, ಮಠಾಧಿಪತಿಗಳು ಎಲ್ಲ ಸೇರ್ತಾರೆ. ಇದಕ್ಕೆಲ್ಲರೂ ದಾಸ ದಾನಿಗಳು ದಾಸೋಹ ಮಾಡ್ತಾವ್ರೆ. ಅದರಿಂದ ಭಕ್ತಾದಿಗಳನ್ನು ಸೇವೆ ಮಾಡೋಕ್ಕೆ ಈ ದೇವಸ್ಥಾನ ಮುಂದೆ ಜೀರ್ಣೋದ್ಧಾರವಾಗಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಅಥವಾ ಭಕ್ತಾದಿಗಳು, ಶರಣರು, ಸಂತತಿಗಳು, ಮಠಾಧಿಪತಿಗಳು ಎಲ್ಲರಿಗೂ ಆಸೆ ನಾನು ಪಡ್ತಾ ಇದ್ದೀನಿ. ಇದಕ್ಕೆಲ್ಲರೂ ಹುಮ್ಮಸ್ಸು ಕೊಟ್ಟು ಇದಕ್ಕೆ ಸಹಕಾರ ಕೊಡಬೇಕು.